ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮೂವತ್ತೊಂದರ ಭಾನುವಾರ ಇವತ್ತು. ಚಂದ್ರನ ಸ್ಥಾನ ಬದಲಾವಣೆಯಿಂದ ನಿಮ್ಮ ದಿನ ಹೇಗಿರಲಿದೆ, ಇವತ್ತು ಯಾವ ರಾಶಿಯವರಿಗೆ ಶುಭವಾಗಲಿದೆ, ಯಾವ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು, ಒಟ್ಟಾರೆ ದಿನದ ದ್ವಾದಶ ರಾಶಿಗಳ ಫಲಾಫಲ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮೂವತ್ತೊಂದರ ಭಾನುವಾರ ಇವತ್ತು ವರ್ಷದ ಕೊನೆಯ ದಿನ ಮತ್ತು ಈ ದಿನದಂದು ಆಯುಷ್ಮಾನ್ ರಾಜಯೋಗದ ಮಂಗಳಕರ ಸಂಯೋಜನೆಯು ನಡೀತಾ ಇದೆ ಮತ್ತು ಚಂದ್ರನು ಕೂಡ ಸೂರ್ಯನ ರಾಶಿಚಕ್ರ ಸಿಂಹದಲ್ಲಿ ಸಾಗ್ತಾ ಇದ್ದಾನೆ. ಒಟ್ಟಾರೆಯಾಗಿ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಮೇಷದಿಂದ ಮೀನದವರೆಗಿನ ಎಲ್ಲ ಹನ್ನೆರಡು ರಾಶಿಯವರ ಇವತ್ತಿನ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಇವತ್ತು ನಿಮ್ಮ ಶ್ರಮಕ್ಕೆ ಸಂಪೂರ್ಣ ಫಲ ಸಿಗುವಂತಹ ದಿನ. ನಿಮ್ಮ ವ್ಯವಹಾರದಲ್ಲಿ ಕೆಲವು ಯೋಜನೆಗಳನ್ನು ಪ್ರಾರಂಭಿಸಲು ನೀವು ಸಿದ್ಧರಾಗಿದ್ದರೆ ಅದು ಕೂಡ ಇವತ್ತು ಪೂರ್ಣಗೊಳ್ಳುತ್ತೆ. ಇವತ್ತು ನೀವು ನಿಮ್ಮ ಕುಟುಂಬದಿಂದ ಬಹಳಷ್ಟು ಸಂತೋಷವನ್ನ ಪಡಿತೀರಿ ಮೇಷರಾಶಿಯವರು. ಇವತ್ತು ನೀವು ನಿಮ್ಮ ಬಾಕಿ ಇರುವ ಕೆಲಸವನ್ನ ಪೂರ್ಣಗೊಳಿಸೋದಕ್ಕೆ ನಿಮ್ಮ ಸಹೋದರನ ಸಹಾಯವನ್ನ ಪಡಿತೀರಿ. ಮತ್ತೆ ಇವತ್ತು ಯಾರೊಂದಿಗಾದರೂ ಸೇಡು ತೀರಿಸಿಕೊಳ್ಳಲು ಯೋಚಿಸ್ತಾ ಇದ್ರೆ ಸ್ವಲ್ಪ ಸಮಯ ಕಾಯೋದು ಒಳ್ಳೆಯದು, ಅರ್ಜೆಂಟ್ ಮಾಡಬೇಡಿ. ಇವತ್ತು ನಿಮ್ಮ ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತು ನೀವು ಕೆಲವು ದುಃಖದ ಸುದ್ದಿಗಳನ್ನ ಪಡೆಯುವ ಸಾಧ್ಯತೆ ಇದೆ. ಅದು ನಿಮ್ಮ ಅಸಮಾಧಾನಗೊಳಿಸುತ್ತೆ ನಿಮ್ಮನ್ನ. ಮತ್ತೆ ನೀವು ಯಾವುದೇ ಚರ್ಚೆಯನ್ನ ಪ್ರೋತ್ಸಾಹಿಸಬಾರದು. ಇವತ್ತು ಚರ್ಚೆ ಮಾಡಕ್ ಹೋದ್ರೆ ಜಗಳ ಆಗುವ ಸಾಧ್ಯತೆ ಇರುತ್ತೆ. ಕೌಟುಂಬಿಕ ವಿವಾದವಾಗಿ ಅದು ಬದಲಾಗಬಹುದು. ಇವತ್ತು ನೀವು ನಿಮ್ಮ ಭಾವನೆಗಳನ್ನ ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಇಲ್ಲದಿದ್ರೆ ಅದು ಅವರ ಲಾಭವನ್ನ, ಅಂದ್ರೆ ಅದರ ಲಾಭವನ್ನ ಅವರು ಪಡ್ಕೊಳ್ತಾರೆ. ನಿಮ್ಮ ಸೂಕ್ಷ್ಮಗಳನ್ನ ನೀವೇ ಮುಚ್ಚಿಟ್ಕೋಬೇಕಾಗತ್ತೆ. ಕೆಲ ಕೆಲಸ ಮಾಡುವಂತಹ ಜನರು ಇವತ್ತು ಕೆಲವು ಒಳ್ಳೆ ಸುದ್ದಿಗಳನ್ನ ಪಡೀತಾರೆ. ವಿವಾಹಿತರಿಗೆ ಉತ್ತಮ ವಿವಾಹದ ಅವಕಾಶ, ಸಂಗಾತಿಯ ಆಯ್ಕೆಗೆ ಒಂದು ಒಳ್ಳೆಯ ಅವಕಾಶ ಕೂಡ ಬರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸಮಾಜ ಸೇವೆ ಮಾಡುವವರಿಗೆ ಇವತ್ತು ಒಂದು ಒಳ್ಳೆ ದಿನ. ಇವತ್ತು ನೀವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ವಿಹಾರಕ್ಕೆ ಹೋಗೋದಕ್ಕೆ ಏನಾದರೂ ಯೋಚಿಸುವ ಸಾಧ್ಯತೆ ಇದೆ. ಅದು ನಿಮ್ಮನ್ನ ಮತ್ತು ನಿಮ್ಮ ಕುಟುಂಬ ಸದಸ್ಯರನ್ನ ಸಂತೋಷವಾಗಿರಿಸುತ್ತೆ ಮತ್ತು ನಿಮ್ಮ ನಡುವೆ ಕೌಟುಂಬಿಕ ಐಕ್ಯತೆಯನ್ನು ಹೆಚ್ಚಿಸುತ್ತೆ. ಆದರೆ ಇವತ್ತು ನೀವು ಮನೆಯಲ್ಲಿ ಮತ್ತು ಹೊರಗೆ ನಿಮ್ಮ ಮಾತಿನ ಮಾಧುರ್ಯವನ್ನ ಕಾಪಾಡಿಕೊಳ್ಬೇಕು. ಇದನ್ನ ನಿರ್ವಹಿಸಬೇಕಾಗತ್ತೆ. ಇಲ್ಲದಿದ್ರೆ ವಿವಾದ ಉಂಟಾಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು, ಮಿಥುನ ರಾಶಿಯ ವಿದ್ಯಾರ್ಥಿಗಳು ಯಾವುದೇ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ರೆ ಅದನ್ನ ಒಂದು ಒಳ್ಳೆ ಫಲವನ್ನ ಕೊಡುತ್ತೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರು ಇವತ್ತು ನಿಮ್ಮ ಸಂಪತ್ತು ಹೆಚ್ಚಾಗುವಂತಹ ದಿನ. ನೀವಿವತ್ತು ಯಾವುದೇ ಆಸ್ತಿಯನ್ನು ಖರೀದಿಸಲು ತಯಾರಿ ನಡೆಸ್ತಾ ಇದ್ರೆ ಅದು ನಿಮಗೆ ಫಲಪ್ರದವಾಗಿರುತ್ತೆ. ಆದರೆ ಖಂಡಿತವಾಗಿಯೂ ನಿಮ್ಮ ತಂದೆಯನ್ನ ನೀವು ಸಂಪರ್ಕ ಮಾಡಬೇಕು. ನಿಮ್ಮ ಹೆತ್ತವರ ಆಶೀರ್ವಾದವನ್ನು ಪಡ್ಕೋಬೇಕು. ನೀವು ಇವತ್ತು ಮಾಡುವ ಯಾವುದೇ ಕೆಲಸದಲ್ಲಿ ಖಂಡಿತವಾಗ್ಲೂ ಯಶಸ್ವಿ ಆಗ್ತೀರಿ. ಕೆಲಸ ಮಾಡುವ ಜನರು ಅಂದರೆ ಕಟಕ ರಾಶಿಯವರು ಇವತ್ತು ಕೆಲವು ಮಾಹಿತಿಯನ್ನು ಪಡೆದುಕೊಳ್ತಾರೆ. ಇವತ್ತು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುವಂಥ ಶತ್ರುಗಳ ಬಗ್ಗೆ ನೀವು ಬಹಳ ಜಾಗರೂಕರಾಗಿರಬೇಕು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಯಾಕಂದ್ರೆ ಇವತ್ತು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ನೀವು ನಿರ್ಲಕ್ಷ್ಯ ವಹಿಸಿದರೆ ಭವಿಷ್ಯದಲ್ಲಿ ಇದು ದೊಡ್ಡ ಕಾಯಿಲೆಯ ರೂಪದಲ್ಲಿ ಆಗುವ ಸಾಧ್ಯತೆ ಇದೆ. ಬಹಳ ದೊಡ್ಡ ಆರೋಗ್ಯ ಸಮಸ್ಯೆ ಎದುರಿಸಬೇಕಾಗತ್ತೆ. ಸಲಹೆಯನ್ನ ಪಡ್ಕೊಳ್ಳಿ, ಆರೋಗ್ಯ ಸಮಸ್ಯೆಯಿಂದ ದೂರ ಆಗಿ. ಇವತ್ತು ನೀವು ಹಣಕಾಸಿನ ಲಾಭದಿಂದ ವ್ಯವಹಾರದಲ್ಲಿ ಯಶಸ್ಸನ್ನ ಪಡಿತೀರಿ. ಇದರಿಂದಾಗಿ ನಿಮ್ಮ ಎಲ್ಲ ಕೆಲಸಗಳನ್ನ ನೀವು ಸುಲಭವಾಗಿ ಮಾಡಲು ಸಾಧ್ಯವಾಗತ್ತೆ. ಇನ್ನು ಕನ್ಯಾ ರಾಶಿಯವರು, ಕನ್ಯಾ ರಾಶಿಯವರಿಗೆ ನಿಮಗೆ ಸ್ವಲ್ಪ ತೊಂದರೆ ಆಗುತ್ತೆ ಇವತ್ತು. ಇವತ್ತು ನೀವು ಕೆಲವು ನಿರಾಶಾದಾಯಕ ಸುದ್ದಿಯನ್ನು ಕೇಳಬಹುದು. ಮತ್ತೆ ನಿಮ್ಮ ಅದು ನಿಮ್ಮನ್ನ ಅಸಮಾಧಾನಗೊಳಿಸುತ್ತೆ, ಬೇಸರಗೊಳಿಸುತ್ತೆ. ನೀವು ಪ್ರವಾಸಕ್ಕೆ ಹೋಗಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಹೋಗಿ. ಕುಟುಂಬದಲ್ಲಿ ಯಾವುದೇ ಕೌ ಕುಟುಂಬ ವೈಷಮ್ಯ ನಡೀತಾ ಇದ್ರೆ, ಮನಸ್ತಾಪಗಳಿದ್ರೆ ಅದು ಇವತ್ತು ಮತ್ತೆ ತಲೆ ಎತ್ತಬಹುದು. ಕನ್ಯಾ ರಾಶಿಯವರಿಗೆ ಹುಷಾರಾಗಿರಿ ಮಾತನಾಡುವಾಗ, ಇದರಿಂದಾಗಿ ನೀವು ಅಸಮಾಧಾನಗೊಳ್ತೀರಿ. ಇವತ್ತು ನಿಮ್ಮ ಕೆಲಸದಲ್ಲಿ ನಿಮಗೆ ಹೆಚ್ಚಿನ ಕೆಲಸದ ಹೊರೆ ಇರುತ್ತೆ. ಮತ್ತೆ ಕನ್ಯಾ ರಾಶಿಯ ಜನರು ಇವತ್ತು ನಿಮ್ಮಿಂದ ಬಹಳಷ್ಟು ಕೆಲಸವನ್ನ ನಿರೀಕ್ಷಿಸ್ತಾರೆ. ಹೊರಗಿನವರು ಕನ್ಯಾ ರಾಶಿಯ ಜನರಿಂದ ಬಹಳಷ್ಟು ಕೆಲಸವನ್ನ ನಿರೀಕ್ಷೆ ಮಾಡ್ತಾರೆ. ಆದರೆ ಮಾನಸಿಕ ಒತ್ತಡದಿಂದಾಗಿ ಇವತ್ತು ನೀವು ಕೆಲಸದ ಸ್ಥಳದಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ನಿಮ್ಮ ಯಾವುದೇ ಕಾನೂನು ಕೆಲಸ ದೀರ್ಘಕಾಲದವರೆಗೆ ನಡೀತಾ ಇದ್ರೆ ಅದರಲ್ಲಿ ಬರುವ ಅಡೆತಡೆಗಳು ಇವತ್ತು ನಿವಾರಣೆ ಆಗ್ತವೆ. ಇದರಿಂದ ನಿರ್ಧಾರ ನಿಮ್ಮ ಪರವಾಗಿ ಬರಬಹುದು. ವ್ಯಾಪಾರಸ್ಥರು ಇವತ್ತು ತಮ್ಮ ವ್ಯಾಪಾರ ಪಾಲುದಾರರೊಂದಿಗೆ ಜಾಗರೂಕತೆಯಿಂದ ಇರಬೇಕು. ಯಾಕಂದ್ರೆ ಅವರು ನಿಮ್ಮ ಮೇಲೆ ಕೆಲವು ತಂತ್ರಗಳನ್ನು ಮಾಡುವ ಸಾಧ್ಯತೆ ಇದೆ. ಮತ್ತೆ ತುಲಾರಾಶಿಯವರು ನಿಮ್ಮ ಮಧು ಮಗುವಿಗೆ ವಿದೇಶದಲ್ಲಿ ಶಿಕ್ಷಣವನ್ನ ನೀಡೋದಕ್ಕೆ ನೀವು ಬಯಸಿದ್ರೆ ಇವತ್ತು ಅವರಿಗೆ ಉತ್ತಮ ದಿನವಾಗಿರುತ್ತೆ. ಇವತ್ತು ನೀವು ನಿಮ್ಮ ದೀರ್ಘಾವಧಿಯ ಕೆಲಸವನ್ನ ಪೂರ್ಣಗೊಳಿಸುವಲ್ಲಿ ಯಶಸ್ವಿ ಆಗ್ತೀರಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೋಡಿ, ಇವತ್ತು ನಿಮ್ಮ ವ್ಯಾಪಾರ ಸಂಬಂಧಿತ ಯೋಜನೆಗಳು ಕಾರ್ಯರೂಪಕ್ಕೆ ಬರ್ತವೆ. ನಿಮ್ಮ ವ್ಯವಹಾರಕ್ಕೆ ಸಂಬಂಧಿಸಿದ ಹೊಸ ಯೋಜನೆಗಳನ್ನು ನೀವು ಇವತ್ತು ಪ್ರಾರಂಭಿಸಿದ್ರೆ ಅದು ಭವಿಷ್ಯದಲ್ಲಿ ನಿಮಗೆ ಅಪಾರ ಪ್ರಯೋಜನಗಳನ್ನು ನೀಡುತ್ತೆ. ಇವತ್ತು ನೀವು ಸಂತೋಷವಾಗಿರ್ತೀರಿ, ಯಾಕಂದ್ರೆ ನಿಮ್ಮ ವ್ಯವಹಾರದಲ್ಲಿ ನೀವು ಬಯಸಿದ ಲಾಭವನ್ನು ಪಡಿತೀರಿ. ಇದು ಇವತ್ತು ಕೆಲಸ ಮಾಡುವಂತಹ ಜನರಿಗೆ, ವೃಶ್ಚಿಕ ರಾಶಿ ಜನರಿಗೆ ಕೆಲವು ಕೆಲಸವನ್ನು ನಿಯೋಜಿಸ್ತಾರೆ, ಅದು ಬಹಳಷ್ಟು ಶ್ರಮ ವಹಿಸಬೇಕಾಗತ್ತೆ. ಇನ್ನು ಧನುರಾಶಿ. ಇವತ್ತು ಧನುರಾಶಿಯವರಿಗೆ ಅತ್ಯಂತ ಫಲಪ್ರದವಾದ ದಿನವಾಗಿರುತ್ತೆ. ಯಾಕಂದ್ರೆ ಇವತ್ತು ನೀವು ಬಹಳ ದಿನಗಳಿಂದ ಸಿಕ್ಕಾಕೊಂಡಂತ ಹಣವನ್ನು ನೀವು ನಿರೀಕ್ಷಿಸಿರಲಿಲ್ಲ, ಅದು ಕೂಡ ಕೈ ಸೇರುತ್ತೆ. ಇವತ್ತು ನೀವು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಕೆಲವು ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ತೀರಿ, ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತೀರಿ. ನೀವು ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಪ್ರವಾಸಕ್ಕೆ ಹೋಗಬೇಕಾದ್ರೆ ಅದು ನಿಮಗೆ ಲಾಭದಾಯಕವಾಗಿರುತ್ತೆ. ಇವತ್ತು ನೀವು ನಿಮ್ಮ ಕುಟುಂಬ ಸದಸ್ಯರಿಂದ ಸಂಪೂರ್ಣ ಬೆಂಬಲವನ್ನು ಧನುರಾಶಿಯವರು ಪಡೀತಾರೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನೀವು ನಿಮ್ಮ ಮಕ್ಕಳ ಬಗ್ಗೆ ಜಾಗ್ರತೆ ವಹಿಸಬೇಕು, ಗಮನ ಕೊಡಬೇಕು ಸ್ವಲ್ಪ. ಮಕರ ರಾಶಿಯವರು ಇವತ್ತು ನಿಮ್ಮ ಖರ್ಚುಗಳು ಹೆಚ್ಚಾಗೋ ಸಾಧ್ಯತೆ ಇದೆ. ಈ ವೆಚ್ಚಗಳು ಬಹಳ ನೀವು ನಿಯಂತ್ರಣ ಮಾಡೋದು ಒಳ್ಳೆಯದು. ವ್ಯರ್ಥ ಖರ್ಚುಗಳಿಂದ, ಒಂದು ಸುಮ್ ಸುಮ್ಮನೆ ಖರ್ಚು ಮಾಡೋದ್ರಿಂದ ನಿಮ್ಮ ಮನಸ್ಸು ಕೂಡ ತೊಂದರೆಗೊಳಗಾಗತ್ತೆ, ಗೊಂದಲಕ್ಕೊಳಗಾಗತ್ತೆ. ಇವತ್ತು ನೀವು ಯಾರೊಬ್ಬರ ಸಲಹೆಯ ಮೇರೆಗೆ ವ್ಯವಹಾರದಲ್ಲಿ ಹಣವನ್ನು ಹೂಡಿಕೆ ಮಾಡಬಾರ್ದು. ಯಾರೋ ಹೇಳ್ತಾರಂತ ನೀವು ಹಣ ಹೂಡಿಕೆ ಮಾಡಕ್ಕೆ ಹೋಗಬೇಡಿ, ಇಲ್ದಿದ್ರೆ ಅದು ನಿಮಗೆ ಬಹಳ ಅಪಾಯಕಾರಿಯಾಗಿರುತ್ತೆ. ನೀವು ಇವತ್ತು ವ್ಯವಹಾರದಲ್ಲಿ ಲಾಭದ ಅವಕಾಶವನ್ನು ಕೂಡ ಮಕರ ರಾಶಿಯವರು ಪಡಿತೀರಿ.
ಇನ್ನು ಕುಂಭರಾಶಿ. ಇವತ್ತು ನೀವು ಮನೆ ಅಥವಾ ವ್ಯವಹಾರದಲ್ಲಿ ಯಾವುದೇ ವಿವಾದದಲ್ಲಿ ಭಾಗಿಯಾಗೋದನ್ನ ಕುಂಭರಾಶಿಯವರು ತಪ್ಪಿಸಬೇಕು. ಇಲ್ಲದಿದ್ದರೆ ನೀವು ಅನಗತ್ಯ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಇವತ್ತು ನಿಮ್ಮ ಪ್ರವಾಸಕ್ಕೆ ಹೋದರೆ, ಎಲ್ಲಿಗಾದರೂ ಪ್ರವಾಸಕ್ಕೆ ಹೋದರೆ ಅದು ನಿಮಗೆ ಪ್ರಯೋಜನಕಾರಿಯಾಗಿರುತ್ತೆ. ಇವತ್ತು ನೀವು ನಿಮ್ಮ ಮನೆಯಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ಉಡುಗೊರೆಯನ್ನು ಪಡೆಯುವ ಸಾಧ್ಯತೆ ಇದೆ. ಕುಂಭರಾಶಿಯವರು ನೀವು ವ್ಯವಹಾರದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದರ ಅದನ್ನ ಎಚ್ಚರಿಕೆಯಿಂದ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು. ಮತ್ತೆ ವ್ಯವಹಾರಕ್ಕೆ ವೇಗವನ್ನು ಕೂಡ ನಿಮಗೆ ನೀಡೋದಕ್ಕೆ ಇವತ್ತು ಸಾಧ್ಯವಾಗುತ್ತೆ. ಮತ್ತೆ ನೀವು ಇವತ್ತು ಸಂತೋಷದಿಂದ ಕಾಲವನ್ನು ಕಳೀತೀರಿ. ಜೊತೆಗೆ ವಿಷ್ಣುವನ್ನ ಆರಾಧನೆ ಮಾಡಿ ಒಳ್ಳೆಯದಾಗತ್ತೆ ಕುಂಭರಾಶಿಯವರಿಗೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ನೋಡಿ, ಇವತ್ತು ನೀವು ಕೆಲವು ಉತ್ತೇಜಕ ಮಾಹಿತಿಯನ್ನು ಪಡಿತೀರಿ. ಅದು ನಿಮಗೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರನ್ನ ಸಂತೋಷಪಡಿಸುತ್ತೆ. ಮೀನರಾಶಿಯವರಿಗೆ ನೀವು ಕೆಲಸ ಕೆಲವು ದೊಡ್ಡ ಕೆಲಸವನ್ನು ಮಾಡಬೇಕು ಅಂತ ಭಾವಿಸ್ತೀರಿ. ಆದರೆ ನಿಮ್ಮ ಕುಟುಂಬದ ಸದಸ್ಯರ ಸಲಹೆಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ತಂದೆ ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ. ಇಲ್ಲದಿದ್ದರೆ ನೀವು ಹಣದಲ್ಲಿ ಹಣದ ವಿಚಾರದಲ್ಲಿ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಮೀನರಾಶಿಯವರು ಇವತ್ತು ನೀವು ನಿಮ್ಮ ಕೆಲವು ಅನಗತ್ಯ ವೆಚ್ಚಗಳನ್ನು ನಿಯಂತ್ರಿಸಬೇಕಾಗತ್ತೆ. ಆಗ ಮಾತ್ರ ನೀವು ಭವಿಷ್ಯದಲ್ಲಿ ಸ್ವಲ್ಪ ಹಣವನ್ನು ಉಳಿಸೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲದಿದ್ದರೆ ಭವಿಷ್ಯದಲ್ಲಿ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸಬೇಕಾಗತ್ತೆ. ವಿಷ್ಣು ಸಹಸ್ರ ನಾಮವನ್ನ ಪಠಿಸಿ ಎಲ್ಲ ಅಡೆತಡೆಗಳನ್ನ ನೀವು ಮೀನರಾಶಿಯವರು ದೂರ ಮಾಡ್ಕೋಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.